ಗಣೇಶ್ ಕುಮಾರ್ ಹೆಬ್ರಿ ಅವರೇ, ನಮ್ಮ ಯುವ ಪ್ರೇಕ್ಷಕರಿಗೆ ನಿಮ್ಮ ಭಾಗವತಿಕೆಯ ವಿಶಿಷ್ಟತೆಯನ್ನು ಬೇರೆ ಬೇರೆ ರೀತಿಯಲ್ಲಿ ತೋರ್ಪಡಿಸುವ ಒಂದು ಪ್ರಯತ್ನ.
ಹೇಳಿ. ಹ್ಞೂ ಸರಿ.
ಈ ನಿಟ್ಟಿನಲ್ಲಿ ನಿಮ್ಮ ಘನ ಗುರುವಾದ ಗೋರ್ಪಾಡಿ ವಿಠಲಯ್ಯ ಅವರ ವಿಶಿಷ್ಟತೆ ಏನಿತ್ತು, ಅವರ ಸಿದ್ಧಿ ಏನಿತ್ತು, ಅವರಿಂದ ನೀವು ಏನು ಪಡ್ಕೊಂಡ್ರಿ, ಅದ್ರ ಮೇಲೆ ನೀವು ಏನು ಬೆಳೆಸಿದ್ರಿ, ಒಂದು ಪರಿಚಯ ಕೊಡಿ.
ನನ್ನ ಗುರುಗಳಾದಂಥ ಗೋರ್ಪಾಡಿ ವಿಠಲ್ ಪಾಟೀಲರು ಪರಂಪರೆ ಶೈಲಿಯ ಬಹಳ ಗಟ್ಟಿ ಭಾಗವತರಾಗಿದ್ದರು. ಅವರಲ್ಲಿ ರಾಗಗಳು ಬಹಳ ನಿರ್ದಿಷ್ಟವಾಗಿ ನಿಘಂಟಾಗಿತ್ತು. ಹಳೆ ಶೈಲಿಯ ಕೆಲವಷ್ಟು ರಾಗಗಳು ಅವರಿಂದ ನಾನು ಕಲ್ತಿದ್ದೇನೆ. ಬಹುಮುಖ್ಯವಾಗಿ ಗೋರ್ಪಾಡಿ ಅವರಲ್ಲಿದ್ದದ್ದಂತ ಹೇಳಿದರೆ ಶ್ರುತಿ. ನಾನು ಇವತ್ತು ಪ್ರಯತ್ನ ಪಟ್ಟರೆ ಕೆಲವೊಮ್ಮೆ ಕಪ್ಪು ಐದರ ತನಕವೂ ನಾನು ಹಾಡಿದ್ದುಂಟು. ಆದರೆ ಇದನ್ನು ನಾನು ಹೀಗೆ ಹಾಡಬೇಕಾದ್ರೆ ನನ್ನ ಇವತ್ತಿನ ಸಾಮರ್ಥ್ಯ ಎನ್ನುವುದಕ್ಕಿಂತ ನಾನು ಕಲಿಯುವ ಹಂತದಲ್ಲಿ ನನ್ನಲ್ಲಿ ಅವರು ಅದನ್ನು ಗುರುತಿಸಿ ಆ ಕಾಲಕ್ಕೆ ನನ್ನ ಬಾಲ್ಯದಲ್ಲೇ ನನ್ನಲ್ಲಿ ಆ ಏರು ಶ್ರುತಿಯ ಪದ್ಯವನ್ನು ಹೇಳಿಸುವಂಥದ್ದನ್ನು ಅವರೇ ಅವರೇ ನನ್ನಲ್ಲಿ ಗುರುತಿಸಿ, ನಿನ್ನಿಂದ ಇದು ಸಾಧ್ಯ ಮಗು, ಇದನ್ನು ಬಿಡಬೇಡ, ಇದನ್ನು ನೀನು ಗಟ್ಟಿಯಾಗಿ ಮುಂದುವರಿಸು ಅಂತೇಳಿ ಹೇಳಿ ನನಗೆ ಅವರು ಹೇಳಿಕೊಟ್ಟಂಥ ಪಾಠ. ಯಾಕಂದರೆ ಅವರಿಗೆ ಆ ಪದ್ಯಗಳನ್ನು ಹಾಗೆ ಹಾಡಿದರೆ ಬಹಳ ಸಂಭ್ರಮಿಸ್ತಿದ್ರು ಅವರು. ನಾನು ನನ್ನಲ್ಲಿ ಕೆಲವು ಭಾಮಿನಿಗಳಲ್ಲಿ ಕೆಲವಷ್ಟು ಈ ಕರ್ಣಾರ್ಜುನದ ಪದ್ಯ, ಭೀಷ್ಮ ವಿಜಯದ ಪದ್ಯಗಳು, ಸಂಧಾನದ ಪದ್ಯಗಳು, ಇದನ್ನೆಲ್ಲ ನನ್ನಲ್ಲಿ ಆಗಾಗ ಅವರು ನನಗೆ ಅಭ್ಯಾಸ ಎಲ್ಲ ಆಗ್ತಾ ಆಗ್ತಾ ನಡುವಿನಲ್ಲಿ ಅವರಿಗೆ ಒಮ್ಮೆ ಉತ್ತೇಜನ ಬಂದು, ನೋಡು ನೋಡ ಈಗ ಇದರದ್ದೊಂದು ಪದ್ಯ ಹೇಳು ನೋಡು, ಈ ರೀತಿಯಲ್ಲಿ ನನ್ನಲ್ಲಿ ಒಂದು ಪ್ರಸಂಗದ ಪದ್ಯಗಳನ್ನು ಹಾಡಿಸಿ ಅವರು ಆ ನನಗೀಗಲೂ ಅದು ಕಣ್ಣಿಗೆ ಕಟ್ತದೆ. ಆ ರೀತಿಯಲ್ಲಿ ಅವರು ನನಗೆ ಸಂತೋಷದಿಂದ ಪ್ರಶಸ್ತಿಯನ್ನು ಕೊಟ್ಟ ಹಾಗೆ ಅವರಿಗೆ ಆ ಸಂತೃಪ್ತಿ ಆಯ್ತು ಅಂತ ಹೇಳಿದರೆ ನನಗೆ ದೊಡ್ಡ ಸಾರ್ಥಕ್ಯ. ಹಾಗೆ ನನ್ನನ್ನು ಅವರು ಬೆಳೆಸಿದ್ದಾರೆ. ನಿಜವಾಗಿ ಇವತ್ತು ನಾನು ಏರು ಶ್ರುತಿಯ ಭಾಗವತ ಅಂತ ಏನು ಅಭಿಮಾನಿಗಳು ನನ್ನನ್ನು ಹಾಗೆ ಗುರುತಿಸ್ತಾರೆ, ಅದರದ್ದು ಏನೇ ಕೊಡುಗೆ ಇದ್ದರೂ ಕೂಡ ಅದು ಅವರು ಕೊಟ್ಟ ಕೊಡುವೆ ಕೊಡುಗೆ. ಇನ್ನು ಕಾಳಿಂಗನವರು ನನಗೆ ಮಾದರಿ, ಅವರನ್ನು ನಾನು ಫಾಲೋ ಮಾಡ್ತಾ ಇದ್ದೆ. ಆದರೆ ಮೂಲಭೂತವಾಗಿ ನನಗೆ ಇದನ್ನು ಗುರುತಿಸಿಕೊಟ್ಟವರವರೇ. ನನಗೂ ಇಷ್ಟು ನನ್ನಿಂದ ಸಾಧ್ಯ ಅಂತ ನನಗೆ ಗೊತ್ತಿರಲಿಲ್ಲ. ಅದು ಈ ವಯಸ್ಸಿಗೆ ನಾನು ಈ ಶ್ರುತಿಯಲ್ಲಿ ಯಾವ ಕಾಲಕ್ಕೂ ಹಾಡುವುದಕ್ಕೆ ಇನ್ನೊಂದು ನನಗೆ ವಿಶೇಷತೆಯನ್ನು ಅವರು ಕೊಟ್ಟದ್ದು, ಹೆಚ್ಚಿನ ಕಾರ್ಯಕ್ರಮಗಳಲ್ಲಿ ಭಾಗವತನೊಬ್ಬ ವೇದಿಕೆಗೆ ಬರಬೇಕಾದ್ರೆ, ಒಬ್ಬ ಭಾಗವತ ನಂತರ ಮತ್ತೊಬ್ಬ ಬರಬೇಕಾದ್ರೂ ಅವನು ಬರುವುದಕ್ಕೆ ಒಂದು ಪದ್ಯದ ಆಯ್ಕೆ ಅಂತ ಇರ್ತದೆ. ಒಂದು ಸೌಮ್ಯವಾದಂಥ, ಶೃಂಗಾರವಾದಂತಹ ಅಥವಾ ಆ ಭಾಗವತನಿಗೆ ಇಷ್ಟವಾದಂಥ ಸನ್ನಿವೇಶದ ಯಾವುದು ಸನ್ನಿವೇಶಕ್ಕೆ ಬಂದು ಅಲ್ಲಿಂದ ಪ್ರಾರಂಭಿಸುವುದು ರೂಢಿ ಹೆಚ್ಚಾಗಿ. ನನ್ನಲ್ಲಿ ಹಾಗಾಗಲಿಲ್ಲ. ನನಗೆ ಕೆಲವೊಮ್ಮೆ ಅನಿವಾರ್ಯವಾಗಿ ಕೆಲವು ಸನ್ನಿವೇಶಕ್ಕೆ ನಾನು ರಂಗಕ್ಕೆ ಧುಮುಕಿದ್ದು ಉಂಟು. ಒಂದು ಭಾಗವತರಿಗೆ, ಬೇರೆ ನನ್ನ ಸಹಭಾಗವತನಿಗೆ ಸ್ವರದ ತಾಪತ್ರ ಆದಲ್ಲಿಯೋ ಅಥವಾ ಶ್ರುತಿ ಇಲ್ಲದಾಗಲೋ ಅಥವಾ ಕೆಲವು ಸನ್ನಿವೇಶಕ್ಕೆ ನಾನು ಹೋಗಬೇಕಾದಂಥ ಸನ್ನಿವೇಶಗಳಿದ್ದರೆ ಒಮ್ಮೊಮ್ಮೆ ನಾನು ಏರು ಪದ್ಯಗಳಿಗೆ ಹೋಗಿ ನೇರವಾಗಿ ಕೂತದ್ದಿದೆ. ಎಲ್ಲೋ ಒಂದು ಕಡೆ ಅದು ನನಗೆ ಪ್ಲಸ್ ಆಗ್ತಾ ಇದೆ ಅಂತೇಳಿ ನನಗೆ ಅನ್ನಿಸ್ತದೆ. ನನಗೆ ರಂಗಕ್ಕೆ ಹೋಗುವಾಗ ನಾನು ಅಳುಕನ್ನು ಇಟ್ಕೊಳ್ತಿರ್ಲಿಲ್ಲ, ನೇರವಾಗಿ ಹೋಗಿ ಯುದ್ಧ ಸನ್ನಿವೇಶದ ಪದ್ಯಕ್ಕಾದ್ರೂ ಹೋಗಿ ಕೂತ್ಕೊಳ್ತಿದ್ದೆ. ಕೆಲವರಿಗೆ ಅದು ಆಗುವುದಿಲ್ಲ, ಅದು ಕೂಡಲೇ ನನಗೆ ಸ್ವರ ಅಲ್ಲಿ ಸೆಟ್ ಆಗುವುದಿಲ್ಲ, ಈ ರೀತಿದ್ದೆಲ್ಲ ಇತ್ತು. ನನಗೆ ಅದು ಯಾವ ಅಳುಕಿರಲಿಲ್ಲ, ಏನೋ ಅದು ನನಗೆ ನನಗೆ ಅದು ಬಹಳ ಧನಾತ್ಮಕವಾಗಿ ನನಗೆ ಪರಿಣಮಿಸಿದೆ ಅಂತೇಳಿ ನನ್ನ ಅಭಿಪ್ರಾಯ. ಗೋರ್ಪಾಡಿಯವರು ಹಳೆಯ ಶೈಲಿಯ ಭಾಗವತ ನಾನು ಮೊದಲೇ ಹೇಳಿದ್ದೇನೆ, ನಾನು ಅದನ್ನು ಈಗಲೂ ಮುಂದುವರಿಸ್ಕೊಂಡು ಬರ್ತಾ ಇದ್ದೇನೆ. ಹಳೆಯ ಶೈಲಿಗೆ ಒಂದು ಹೊಸ ಮೆರುಗನ್ನು ಕೊಡುವ ಪ್ರಯತ್ನ ನನ್ನದು. ಈಗ ಉದಾಹರಣೆಗೆ ಭೀಷ್ಮ ಪರ್ವದಲ್ಲಿ ತಂದೆ ಹೇಳಿದ ದಿವಸದಿಂದ, ಬಹುತೇಕ ಈ ಪದ್ಯ ಎಲ್ಲರಿಗೂ ಹಳೆ ಶೈಲಿ ಪದ್ಯ ಯಕ್ಷ ಅಭಿಮಾನಿಗಳಿಗೆ ಗೊತ್ತಿರ್ತದೆ, ಆ ಪದ್ಯ ಹೇಗಿರ್ತದೆ ಅಂತೇಳಿ. ತಂದೆ ಎಳಿದ ದಿವಸದಿಂದ ನಮ್ಮ ರಕ್ಷಿಸಿ, ಆ ಆ ತಂದೆ ಎಳಿದ ದಿವಸದಿಂದ ನಮ್ಮ ರಕ್ಷಿಸಿ, ಇಂದು ಕುರು ನೃಪಗೆ ಸಹಾಯದಿಂದ ಗರ್ಜಿಸಿ, ಇಂದು ಕುರು ನೃಪಗೆ ಸಹಾಯದಿಂದ ಗರ್ಜಿಸಿ, ಬಂದು ಬಸುಳರೊಡನೆ ಕಾದು ಇದು ವಿವೇಕವೇ, ಬಂದು ಬಸುಳರೊಡನೆ ಕಾದು ಇದು ವಿವೇಕವೇ, ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ, ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ, ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ. ಇದು ಹಳೆ ಶೈಲಿಯ ಹಾಡು. ನಾನಿದನ್ನು ಹಾಗೆ ಹಾಡೋದಕ್ಕೆ ಪ್ರಯತ್ನಿಸ್ತಾ ಇದ್ದೇನೆ. ಈಗಿನ ಈ ಇದೇ ಹಾಡನ್ನು ಸ್ವಲ್ಪ ವಿಸ್ತಾರವಾಗಿ ಹಾಡುವಂಥದ್ದು, ಅದಕ್ಕೆ ಮಧ್ಯದಲ್ಲಿ ಚಾಲುಗಳನ್ನು ಕೊಡುವಂಥದ್ದೆಲ್ಲ ಬಂದಿದೆ. ನಾನು ಕೆಲವೊಮ್ಮೆ ಹಾಗೆ ಹಾಡ್ತೇನೆ, ಸಂದರ್ಭಗಳನ್ನು ನೋಡಿ. ಇದರ ನಂತರದ ಭೀಷ್ಮಾಚಾರ್ಯ ಪದ್ಯ ಇದೆ. ಇದನ್ನು ಹಳೆ ಶೈಲಿಯಲ್ಲಿ ಹಾಗೆ ಹೇಳಿದರೆ ಚಂದ, ಅದು ನನಗೂ ಗೊತ್ತಿದೆ, ಹಾಡುವುದಕ್ಕೂ ಬಲ್ಲೆ. ಆದರೆ ಕೆಲವೊಮ್ಮೆ ತಾಳಮದ್ದಲೆ ಅಂತ ವೇದಿಕೆಗಳಲ್ಲಿ ನಾನು ಬಹಳಷ್ಟು ನನ್ನನ್ನು ಜನ ಗುರುತಿಸಿದ್ದು ಆ ತಾಳಮದ್ದಲೆ ಕ್ಷೇತ್ರದಲ್ಲಿ ಮೊದಲು. ಅಲ್ಲಿ ನಾನು ಹಾಡುವಾಗ ಅದನ್ನು ಈ ರೀತಿಯಲ್ಲಿ ಹಾಡ್ತಾ ಇದ್ದೆ. ಎನಲು ಬೇಡ ಬಾಲ ಭಾಷೆ ಆಡಬೇಡ ಎಲವೋ ಪಾರ್ಥ ಬಾಲ ಭಾಷೆ ಆಡಬೇಡವೋ, ಎನಗೆ ನಿಮ್ಮೊಳೈದೆ ಇರಿದು ದಯವುದು ಗುಡವೋ, ಎನಗೆ ನಿಮ್ಮೊಳೈದೆ ಇರಿದು ದಯವುದು ಗುಡವೋ, ಎಲವು ಪಾರ್ಥ ಬಾಲ ಭಾಷೆ ಆಡಬೇಡವು, ಎನಗೆ ನಿಮ್ಮೊಳೈದೆ ಹಿರಿದು ದಯವದು ಗುಡವು, ಹಿರಿದು ದಯದು ಗುಡವು, ಹಿರಿದು ದಯವುದು ಗುಡವು, ಎನಗೆ ನಿಮ್ಮೊಳೈದೆ ಹಿರಿದು ದಯವುದು ಗುಡವೋ, ಎನ್ನುವುದ ಮುಜನಾಭಬಲ್ಲ ಏತ ಆ ನುಡಿ, ಎನ್ನುವುದ ಭುಜನಾಭಬಲ್ಲ ಏತ ಆ ನುಡಿ, ಏತ ಆ ನುಡಿ, ತೃಣಯನಿತ್ತ ಶರವ ತೆಗೆದು ಎನ್ನ ಮೇಲ್ಹೊಡಿ, ತೃಣಯನಿತ್ತ ಶರವ ತೆಗೆದು ಎನ್ನ ಮೇಲ್ಹೊಡಿ, ಈಗ ಏತ ಆ ನುಡಿ ಶರವ ಎನ್ನ ಮೇಲೊಡಿ. ಆ ಆ ಆ ಆ ಆ ಎನಲು ಬೇಡ ಬಾಲ ಭಾಷೆ ಆಡಬೇಡವೋ, ಎನಗೆ ನಿಮ್ಮೊಳೈದೆ ಹಿರಿದು ದಯವುದು ಗುಡವೋ. ಎಲ್ಲವೋ ಪಾರ್ಥ ಬಾಲ ಭಾಷೆ ಆಡಬೇಡವೋ. ಹೀಗೆ ಹೊಸತನದಲ್ಲಿ ನವೀನ ರೀತಿಯಲ್ಲಿ ನಾನು ಹಾಡ್ತೇನೆ. ನನಗೊಂದು ಸಮಾಧಾನ ಇದೆ, ಇದು ಯಕ್ಷಗಾನ ಚೌಕಟ್ಟಿನ ಒಳಗೆ ಇದನ್ನು ಸ್ವೀಕರಿಸಬಹುದಾಗಿದೆ ಅನ್ನುವಂಥದ್ದು. ಇದು ನನ್ನ ಅಭಿಪ್ರಾಯ, ಇದು ನನ್ನ ಶೈಲಿ.